ಇಡೀ ಪ್ರಪಂಚಕ್ಕೆ ಕೊರೋನಾ ವೈರಸ್ಸನ್ನು ಹರಡಿಸಿದಂತಹ ಕಿತಾಪತಿ ಚೀನಾದ ಬಗ್ಗೆ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ವೈರಸ್ ಹರಡಿಸಿದ್ದು ಮಾತ್ರವಲ್ಲದೆ ನಮ್ಮ ಭಾರತದ ಗಡಿ ಪ್ರದೇಶವಾದ ಗಾಲ್ವಾನ್ ಕಣಿವೆಯನ್ನ ತನ್ನದೆಂದು ಗಡಿಯ ಹತ್ತಿರ ಸಮೀಪ ಬಂದು ಸೈನಿಕರ ಮೇಲೆ ಏಕಾಏಕಿ ಮೊಳೆಯನ್ನ ಒಡೆದ ದೊಣ್ಣೆಗಳಿಂದ, ಮುಳ್ಳು ತಂತಿ ಸುತ್ತಿದ ಕಬ್ಬಿಣದ ರಾಡುಗಳಿಂದ ಆಕ್ರಮಣ ಮಾಡಿದ್ದು ಇದೇ ನರಿಬುದ್ಧಿಯ ಚೀನಾದ ಸೈನಿಕರು ಎಂಬುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಕೊರೋನಾ ವೈರಸ್ ಅನ್ನ ಹರಡಿಸಿದ ಚೀನಾದ ಹಾಟ್ಸ್ಪಾಟ್ ವುಹಾನ್ನಲ್ಲಿ ಕೊರೋನಾ ಕಡಿಮೆ ಆಗಿದೆಯಾ ಅಥವಾ ಹೆಚ್ಚಾಗಿದೆಯಾ? ಅದರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೆ punarviedusanskar. ಪ್ರಿಯ ವೀಕ್ಷಕರೇ, ಚೀನಾದ ವುಹಾನ್ನಲ್ಲಿ ಪ್ರತಿ ಮನೆಯಲ್ಲೂ ಸಹ ಕೊರೋನಾ ವೈರಸ್ ಸೋಂಕಿತ ವ್ಯಕ್ತಿ ಸಿಕ್ಕೇ ಸಿಗ್ತಾನೆ. ಆದರೂ ಸಹ ಇಲ್ಲಿನ ಜನರು ಯಾವುದೇ ಭಯ ಇಲ್ಲದೆ ನಿರ್ಭೀತವಾಗಿ ಓಡಾಡ್ತಾ ಇರ್ತಾರೆ. ಹಾಗಾದ್ರೆ ಇವರ ಭಂಡ ಧೈರ್ಯಕ್ಕೆ ಕಾರಣಗಳೇನು ಎಂಬುದನ್ನು ನಾವು ತೋರಿಸ್ತೀವಿ ನೋಡಿ. ಚೈನಾದವರು ಯಾವುದೇ ಚಿಕಿತ್ಸೆ ಮತ್ತು ಔಷಧಿಗಳನ್ನು ಕೊರೋನಾ ಮಹಾಮಾರಿಗೆ ತೆಗೆದುಕೊಳ್ತಾ ಇಲ್ವಂತೆ. ಆದರೆ ಎಲ್ಲರ ಮನೆಯಲ್ಲೂ ಕೊರೋನಾ ಕೇಸ್ ಇದ್ದೇ ಇದೆ. ಆದರೆ ಚೀನಾದ ಬಹುತೇಕ ಜನ ಕೊರೋನಾ ಸೋಂಕನ್ನು ಹೋಗಲಾಡಿಸಲು ಮಾಡ್ತಾ ಇರೋದಾದ್ರೂ ಏನು? ನಾವು ಹೇಳ್ತೀವಿ ಕೇಳಿ. ಇವರು ಪ್ರತಿದಿನ ನಾಲ್ಕು ಬಾರಿ ಬಿಸಿ ನೀರಿನ ಹಬೆಯನ್ನ ಉಸಿರಾಟದ ಮೂಲಕ ತೆಗೆದುಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಸಿ ನೀರಿನ ಜೊತೆ ಉಪ್ಪನ್ನ ಹಾಕಿಕೊಂಡು ದಿನಕ್ಕೆ ನಾಲ್ಕು ಬಾರಿ ಬಾಯಿಯನ್ನ ಮುಕ್ಕಳಿಸ್ತಾ ಇದ್ದಾರೆ. ಪ್ರತಿದಿನ ಬಿಸಿ ಬಿಸಿಯಾದ ಆಯುರ್ವೇದ ಮೂಲಿಕೆಗಳನ್ನು ಒಳಗೊಂಡ ಚಹಾವನ್ನ ನಾಲ್ಕು ಬಾರಿ ಕುಡಿಯೋದನ್ನ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿದ್ರೆ ನಾಲ್ಕು ದಿನದಲ್ಲಿ ಕೊರೋನಾ ವೈರಸ್ ಸತ್ತು ಐದನೇ ದಿನದಲ್ಲಿ ಕೊರೋನಾ ಸೋಂಕಿತ ಮುಕ್ತನಾಗ್ತಾನೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋವನ್ನು ಮತ್ತು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡುವುದರ ಮುಖಾಂತರ ಎಲ್ಲರ ಪ್ರಾಣ ರಕ್ಷಣೆ ನಮ್ಮೆಲ್ಲರದಾಗಲಿ ಅಂತ ಹೇಳ್ತಾ ಈ ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿರಂತರ ಮಾಹಿತಿಗಾಗಿ ನೋಡ್ತಾ ಇರಿ punarviedusanskar. ಇದು ಜ್ಞಾನಸಾಗರ.